ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಮತ್ತು ರಾಘು ಎದುರು ಬದುರು ನಿಂತ್ಕೊಂಡಿರ್ತಾರೆ. ಆ ಹಿಂದಿನ ಸಂಚಿಕೆಯಲ್ಲಿ ಝಾನ್ಸಿ ರಾಘುನ ತಪ್ಕೋತೀನಿ ಅಂತ ರಾಯ್ಗೆ ಹೇಳಿರ್ತಾಳೆ. ಆಗ ರಾಘು ಹತ್ರ ಬಂದು, ಏನ್ ಮೇಡಮ್ ಯಾಕೆ ಇಲ್ಲಿಗೆ ಬಂದಿದ್ದೀರಾ? ನಂಗೆ ಗೊತ್ತು ನೀವೇನೋ ದೊಡ್ಡ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದೀರಾ ಅಂತ, ಹಾಗೆ ಬರೋರು ಅಲ್ಲ ನೀವು ಅಂತ ಹೇಳಿದಾಗ, ಏನ್ ರಾಘು ಅಷ್ಟು ಕರೆಕ್ಟಾಗಿ ನಾನೇನು ಅನ್ಕೊಂಡಿದ್ದೀನಿ ಅಂತ ಕರೆಕ್ಟಾಗಿ ಹೇಳ್ತೀಯಾ, ತುಂಬಾನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ ನೋಡ್ ನನ್ನ ಅಂತ ಹೇಳಿದಾಗ, ಯಾವ ಅರ್ಥನೂ ಇಲ್ಲ ಮೇಡಮ್, ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ, ನಿಮ್ಮಿಂದ ನನಗೆ ತೊಂದರೆ ಆಗೋದು ನನಗೆ ಇಷ್ಟ ಇಲ್ಲ, ಪ್ಲೀಸ್ ಮೇಡಮ್ ಅಂತ ಹೇಳುವಾಗ ಎಲ್ಲರೂ ನೋಡ್ತಾ ಇರ್ತಾರೆ. ಆದರೆ Jhansi all the best Raghu ಅಂತ ಹೇಳ್ತಾ ಹಗ್ ಮಾಡೇ ಬೀಳ್ತಾಳೆ. ಝಾನ್ಸಿ ರಾಘುನ ತಪ್ಕೊಂಡಿದ್ದನ್ನ ನೋಡಿ ಎಲ್ಲರೂ ಶಾಕ್ ಆಗ್ಬಿಡ್ತಾರೆ. ಆದರೆ ಆ ಅಜ್ಜಿ ಮಾತ್ರ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡು, ಹೇ ಏನ್ ನಡೀತಾ ಇದೆ ಅಲ್ಲಿ, ಅವಳು ಯಾರೋ ಬಂದು ಮದುಮಗನ ತಪ್ಕೊಂಡಿದ್ದಾಳೆ, ಎಲ್ರು ನೋಡ್ತಾ ಇದ್ದೀರಲ್ಲ, ಹೋಗಿ ಅವಳನ್ನ ತಡೀರಿ ಅಂತ ಅಜ್ಜಿ ಬೈತಾಳೆ. ಆಗ ಎಲ್ರು ಝಾನ್ಸಿ ಮತ್ತು ರಾಘು ಹತ್ರ ಬಂದು ನಿಂತ್ಕೋತಾರೆ. ಆಗ ಶೇಷಮ್ಮಜ್ಜಿ ಬಂದು, ಏ ಯಾರೇ ನೀನು, ನಿನಗೇನು ಸಂಸ್ಕಾರ ಇಲ್ವಾ, ಮನ ಮರ್ಯಾದೆ ಇಲ್ವಾ, ಏನು ಹಾಗೆ ಬಂದು ತಪ್ಕೋತಾ ಇದೀಯಾ, ನಿಮ್ಮ ಮನೇಲಿ ಸಂಸ್ಕಾರ ಅನ್ನೋದು ಏನಂತ ಹೇಳ್ಕೊಟ್ಟೆ ಇಲ್ವಾ, ಅವನು ತಾಳಿ ಕಟ್ಟೋ ಹುಡುಗಿ ಒಳಗಡೆ ಇದ್ದಾಳೆ ಅಂದ್ಮೇಲೆ ಅದೆಷ್ಟು ಧೈರ್ಯದಿಂದ ಬಂದು ತಪ್ಕೋತೀಯ ನೀನು, ಮುಖ ನೋಡು ನಿಂದು ಅಂತ ಬೈತಾಳೆ ಝಾನ್ಸಿನ. ಝಾನ್ಸಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಪಾಪ. ಮುಖ ಸಪ್ಪಗೆ ಮಾಡ್ಕೊಂಡು ಹಾಗೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಆಗ ರಾಮಸ್ವಾಮಿ ಮತ್ತು ತಾರಾ ಬಂದು, ಅಜ್ಜಿ ಅಜ್ಜಿ ನೀವು ಆ ಥರ ಎಲ್ಲ ತಿಳ್ಕೊಬೇಡಿ, ಇವಾಗ ಅದೆಲ್ಲ ಟ್ರೆಂಡ್ ಅಲ್ವಾ, ನಿಮಗಿದು ಗೊತ್ತಿಲ್ಲ ಅಂತ ಹೇಳಿದಾಗ, ಏನ್ ಗೊತ್ತು ಈ ಥರ ಎಲ್ಲ ಮಾಡು ಅಂತ ಹೇಳ್ತಾರಾ, ಅವಳು ಯಾರು ಅಂತ ಗೊತ್ತಿಲ್ಲ ಏನಿಲ್ಲ, ಬಂದು ಹಾಗೆ ತಪ್ಕೊಂಡ್ಬಿಟ್ರೆ ಸುಮ್ಮನೆ ಬಿಟ್ಬಿಡ್ತೀನಾ ಅಂತ ಹೇಳಿದಾಗ, ಇಲ್ಲ ಅಜ್ಜಿ, ಅವರ ತಾತ ದೊಡ್ಡ ಬಿಸ್ನೆಸ್ ಮ್ಯಾನು, ಅವ್ರು ನಮ್ಗೆ ಗೊತ್ತು, ಅದಕ್ಕೆ ಅವ್ರನ್ನ ಮದ್ವೆ ಕರೆದಿದ್ದೀವಿ, ತಪ್ಪಾಗಿ ತಿಳ್ಕೊಬೇಡಿ ಅಂತ ಅಜ್ಜಿಗೆ ಹೇಳಿದಾಗ, ಏನು ದೊಡ್ಡ ಶ್ರೀಮಂತರಾದ್ರೆ ಅವ್ರಿಗೆಡೆ ಕೊಂಬಿರುತ್ತಾ, ಈ ಥರ ಎಲ್ಲ ಮಾಡಕ್ಕೆ ನಾಚಿಕೆ ಆಗಲ್ಲ ಅಂತ ಅಜ್ಜಿ ಬೈತಾಳೆ. ಆಗ ರಾಮಸ್ವಾಮಿ ಮತ್ತು ತಾರಾ ಬಂದು, ಝಾನ್ಸಿ ಮೇಡಮ್ ಪ್ಲೀಸ್ ತಪ್ಪಾಗಿ ತಿಳ್ಕೊಬೇಡಿ, ಅವರು ಹಳೆ ಕಾಲದವ್ರಲ್ವಾ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಅಂತ ಝಾನ್ಸಿಗೆ ಹೇಳ್ತಾರೆ. ಅದಕ್ಕೆ ಝಾನ್ಸಿ, ಇರ್ಲಿ ಬಿಡಿ ಪರವಾಗಿಲ್ಲ ಅಂಕಲ್ ಆಂಟಿ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಈ ಕಡೆ ತುಳಸಿ ಯಾರ್ದೋ ಹತ್ರ ಕಾಲಲ್ಲಿ ತುಂಬಾನೇ ಟೆನ್ಷನ್ ಒಳಗೆ ಮಾತಾಡ್ತಾ ಇರ್ತಾಳೆ. ಈಕೆನ ನೋಡಿ ಪ್ರಣವ್ ಮತ್ತು ನಾಗಾರ್ಜುನ್, ಏನು ಮಾಮಿ ಇವತ್ತು ತುಂಬಾನೇ ಟೆನ್ಷನ್ ಅಲ್ಲಿ ಮಾತಾಡ್ತಾ ಇದ್ದಾರೆ, ಬಾ ಡ್ಯಾಡ್ ಮಾಮ್ನ ಹೋಗಿ ಏನು ಅಂತ ವಿಚಾರಿಸೋಣ ಅಂತ ಬಂದು ಏನು ಅಂತ ಕೇಳಿದಾಗ, ಆ ಝಾನ್ಸಿ ಮದುವೆ ಮನೆಗೆ ಹೋಗಿದ್ದಾಳಂತೆ, ಅದು ಅಲ್ಲದೆ ಮುಂದೆನೆ ಕೂತಿದ್ದಾಳಂತೆ, ಅವಳಲ್ಲಿಗೆ ಯಾಕೆ ಹೋದ್ಲು ಅಂತಾನೆ ಅರ್ಥ ಆಗ್ತಾ ಇಲ್ಲ ನಾಗಾರ್ಜುನ್ ನನಗೆ ಅಂತ ಹೇಳಿದಾಗ, ಏ ಝಾನ್ಸಿ ನಿನ್ ಥರನೇ ಯಾವತ್ತು ಸ್ವಾರ್ಥ ಇಲ್ಲ ಅಂದ್ರೆ ಆ ಕಡೆ ತಲೆ ಹಾಕು ಮಲಗೋಲ್ಲ, ಅವಳಿಗೇನಾದ್ರೂ ಲಾಭ ಇರ್ಬೋದು ಅದಕ್ಕೆ ಹೋಗಿರ್ಬೋದು ಅಷ್ಟೇ, ಸುಮ್ಮನೆ ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ ಅಂತ ನಾಗಾರ್ಜುನ್ ತುಳಸಿಗೆ ಹೇಳ್ತಾನೆ.
ಈ ಕಡೆ ಝಾನ್ಸಿ ಮದುವೆ ಮನೆಯಲ್ಲಿ ಅಡ್ಡಾಡ್ತಾ ಇರ್ತಾಳೆ. ಅಲ್ಲಿ ಕೆಲವೊಂದು ಹುಡುಗಿಯರು ಮಾತಾಡ್ತಾ ಕುಸುಕುಸು ಅಂತ ನಿಂತಿರ್ತಾರೆ. ಅದನ್ನ ನೋಡಿ ಬಂದು, ಏನು ಏನಾದ್ರೂ ಪ್ರಾಬ್ಲಮಾ, ಏನು ಹೇಳಿ ಅಂತ ಹೇಳಿದಾಗ, ಇಲ್ಲ ಮೇಡಮ್, ನಾವು ಅನಿತನ್ ಫ್ರೆಂಡ್ಸು ಇಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡಬೇಕು ಅಂದ್ಕೊಂಡಿದ್ವಿ, ತುಂಬಾನೇ ಬೋರ್ ಆಗ್ತಾ ಇದೆ, ಹೇಗಿದ್ರು ಮುಹೂರ್ತಕ್ಕಿನ್ನೂ ಲೇಟ್ ಅಲ್ವಾ, ಸುಮ್ಮನೆ ಕೂಡೋದಕ್ಕೆ ಎಲ್ಲರಿಗೂ ಎಂಟರ್ಟೈನ್ ಮಾಡೋಣ ಅಂತ ಡ್ಯಾನ್ಸ್ ಮಾಡಬೇಕು ಅಂದ್ಕೊಂಡ್ವಿ, ಆದರೆ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಅಂತ ಸುಮ್ಮನೆ ಇದ್ದೀವಿ ಅಂತ ಹೇಳಿದಾಗ ಝಾನ್ಸಿ, ಓ ಅಷ್ಟೇನಾ, ಅಷ್ಟಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಮದುವೆ ಮನೆ ಅಂದಮೇಲೆ ಇದೆಲ್ಲ ಕಾಮನ್ ಅಲ್ವಾ, ಹೋಗಿ ಮ್ಯೂಸಿಕ್ನ ಪ್ಲೇ ಮಾಡಿ, ಬೇಕಾದ್ರೆ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ ಅಂತ ಹೇಳಿದಾಗ ರಾಯ್, ಏನು ಮೇಡಮ್ ನೀವು ಡ್ಯಾನ್ಸ್ ಮಾಡ್ತೀರಾ, ಯಾಕೆ ಮೇಡಮ್ ಡ್ಯಾನ್ಸ್ ಎಲ್ಲ ಮಾಡಕ್ ಹೋಗ್ತೀರಾ, ಸುಮ್ಮನೆ ಏನಾದರೂ ತೊಂದರೆ ಆದರೆ ಕಷ್ಟ, ನೀವು ಮಾಡೋಕ್ ಹೋಗ್ಬೇಡಿ, ನಾವು ಬಂದಿರೋದು ಮದುವೆ ನಿಲ್ಸಕ್ಕಲ್ಲ ಮೇಡಮ್, ಯಾಕೆ ಸುಮ್ಮನೆ ಡ್ಯಾನ್ಸ್ ಎಲ್ಲ ಮಾಡ್ತೀರಾ ಅಂತ ಅಂದಾಗ, ಏ ಸಿಕ್ಕಿರೋ ಚಾನ್ಸ್ನ ಮಿಸ್ ಮಾಡ್ಕೋಬಾರ್ದು, ನಾವು ಎಂಜಾಯ್ ಮಾಡ್ತಾ ಇನ್ನೊಬ್ರಿಗೂ ಖುಷಿ ಕೊಡೋಣ, let's dance Roy ಅಂತ ಹೋಗಿ ಹುಲಿ ಡ್ಯಾನ್ಸ್ನ ಮಾಡೋಕ್ ಶುರುನೇ ಮಾಡ್ಬಿಡ್ತಾಳೆ ಜಾನ್. ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡೋಕ್ ಶುರು ಮಾಡ್ತಾಳೆ ಝಾನ್ಸಿ. ಅವಳು ಡ್ಯಾನ್ಸ್ ನೋಡೋಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಝಾನ್ಸಿ ಈ ತರ ಡ್ಯಾನ್ಸ್ ಮಾಡೋದನ್ನ ನೋಡಿ ರಾಯ್ಗೆ ತಡಿಯಕ್ಕಾಗಲ್ಲ. ರಾಯ್ ಕೂಡ ತಳಗಡೆ ನಿಂತ್ಕೊಂಡು ಸೂಪರ್ ಆಗಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾನೆ. ಸೊ ಈ ಡ್ಯಾನ್ಸ್ ಅಂತೂ ಆಡಿಯನ್ಸ್ಗಂತೂ ತುಂಬಾನೇ ಮಜಾ ಕೊಡುತ್ತೆ. ಈ ಝಾನ್ಸಿ ಡ್ಯಾನ್ಸ್ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಝಾನ್ಸಿ ಡ್ಯಾನ್ಸ್ ಮಾಡೋದನ್ನ ನೋಡಿ ಶ್ಯಾಮಜ್ಜಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಯಾರೋ ಅವಳು ಆ ತರ ಕುಣಿತಾ ಇದ್ದಾಳಲ್ಲ, ಅವಳಿಗೇನಾದ್ರೂ ಹುಚ್ಚಿಡಿದಿದೆಯಾ, ತಲೆ ಕೆಟ್ಟವು ಎಲ್ಲೆಲ್ಲಿಂದ ಬರ್ತಾವೋ ಏನೋ ಅಂತ ಬೈತಾ, ಹೋಗ್ರೋ ಅವಳನ್ನ ನಿಂದ್ರಿಸ್ರೋ ಅಂತ ಹೇಳಿದಾಗ ಯಾರೋ ಹೋಗಿ ಮ್ಯೂಸಿಕ್ನ ಆಫ್ ಮಾಡ್ಬಿಡ್ತಾರೆ. ಆಗ ಝಾನ್ಸಿ ಸಿಟ್ಟಲ್ಲಿ, what happened, ಯಾರದು ಮ್ಯೂಸಿಕ್ ಆಫ್ ಮಾಡಿದ್ದು ಅಂತ ಹೇಳಿದಾಗ, ಏ ಏನೇ ನಿನ್ ತಲೆ ಕೆಟ್ಟಿದ್ಯಾ ಅಂತ ಅಜ್ಜಿ ಬೈಯೋಕ್ ಶುರುನೇ ಮಾಡ್ಬಿಡ್ತಾಳೆ. ಅವಾಗ ನೋಡಿದ್ರೆ ಮದ್ಮಗನ ಬಂದು ತಬ್ಕೊಂಡ್ಬಿಟ್ಟೆ, ಇವಾಗ ನೋಡಿದ್ರೆ ಈ ತರ ಹುಚ್ಚಿ ತರ ಡ್ಯಾನ್ಸ್ ಮಾಡ್ತಾ ಇದೀಯಾ, ನಿನಗೇನು ಸಂಸ್ಕಾರ ಅನ್ನೋದೇ ಗೊತ್ತಿಲ್ವೇನೆ, ಆ ರಾಮಸ್ವಾಮಿ ಮುಖ ನೋಡಿ ನಿನ್ನ ಅವಾಗ ಬಿಟ್ಟೆ, ಆದ್ರೆ ಈಗ ಮತ್ತೆ ಹುಚ್ಚರ ತರ ತಲೆ ಕೂದ್ಲ ಬಿಟ್ಕೊಂಡು ಈ ತರ ಕುಣಿತಾ ಇದೀಯಾ, ನಿನಗೇನಾದ್ರೂ ತಂದೆ ತಾಯಿ ಏನು ಕಲ್ಸೇ ಇಲ್ವಾ, ಏನಂತ ಉಟ್ಬಿಡ್ತಿರೋ ಏನೋ ಅಂತ ಮುದುಕಿ ಬೈತಾನೆ ಇರುತ್ತೆ. ಪಾಪ ಝಾನ್ಸಿಗಂದು ಸಿಕ್ಕಾಪಟ್ಟೆ ಬೇಜಾರಾಗಿ ಅಳು ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ರಾಮಸ್ವಾಮಿ ಮತ್ತು ತಾರಾ ಅಜ್ಜಿಗೆ, ಅಜ್ಜಿ ಇವಾಗಿನ ಕಾಲದಲ್ಲಿ ಇದೆಲ್ಲ ಟ್ರೆಂಡ್, ಈ ತರ ಎಲ್ಲ ಮಾಡ್ತಾನೆ ಇರ್ತಾರೆ, ಮದುವೆ ಮನೆ ಅಂದ್ರೆ ಈ ತರ ಸುಮ್ನೆ ಕೂಡಲ್ಲ, ಡ್ಯಾನ್ಸು ಸಂಗೀತ ಅವೆಲ್ಲ ಇರುತ್ತೆ ಅಂತ ಹೇಳಿದಾಗ, ಇದ್ರೆ ಇರ್ಲಿ, ಆದ್ರೆ ನಮ್ಮ ಮದುವೆ ಮನೆಯಲ್ಲಿ ಈ ತರ ಎಲ್ಲ ಬೇಡ, ನಾವು ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾ ಇದೀವಿ, ಇದೆಲ್ಲ ನಮಗ್ ಸೆಟ್ ಆಗಲ್ಲ ಅಂತ ಹೇಳಿ ಅಜ್ಜಿ ಒಳಗಡೆ ಹೋಗ್ತಾಳೆ. ಈ ಕಡೆ ತುಳಸಿ ಮದ್ವೆ ಮುಗಿದ್ರೆ ಸಾಕಪ್ಪ ಅಂತ ಕಾಯ್ತಾ ಕೂತಿರ್ತಾಳೆ. ಆಗ ಅವಳಿಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಅಲ್ಲಿ ಝಾನ್ಸಿ ಡ್ಯಾನ್ಸ್ ಮಾಡೋದನ್ನ ಯಾರೋ ಕಳಿಸಿರ್ತಾರೆ. ಅದನ್ನ ನೋಡಿ ತುಳಸಿ, ಇವಳಿಗೇನಾಯ್ತಪ್ಪ, ಇವಳು ಯಾಕೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡಾಗ ಎಲ್ರು ಏನು ಏನದು ವಿಡಿಯೋ ಅಂತ ಹೇಳಿದಾಗ, ಝಾನ್ಸಿ ಆ ಮದುವೆ ಮನೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳಂತೆ, ಆದ್ರೆ ಇವಳು ಯಾಕೆ ಕುಣಿತಾ ಇದ್ದಾಳೆ ಅಂತ ಅರ್ಥನೇ ಆಗ್ತಾ ಇಲ್ಲಲ್ಲ ಅದ ತುಳಸಿ ಹೇಳಿದಾಗ ನಾಗಾರ್ಜುನ್, ಅವಳು ಎಲ್ಲ ಕೆಲಸ ಮುಗೀತು, ಇನ್ನೇನ್ ಎಲ್ಲ ಆಸ್ತಿ ನನಗೆ ಸೇರ್ತು ಅಂತ ಕುಣಿತಾ ಇರ್ಬೋದು ಅಷ್ಟೇ ಅಂತ ಹೇಳಿದಾಗ, ಕರೆಕ್ಟಾಗಿ ಹೇಳಿದಿ ನೋಡು ನಾಗಾರ್ಜುನ್, ಆ ಝಾನ್ಸಿ ನಂತರನೇ ಎಲ್ಲ ಆಸ್ತಿ ನನ್ನ ಕೈಗೆ ಬಂತಲ್ಲ, ಇನ್ನೇನ್ ಯಾವ ಬಂಧನನೂ ನನಗಿರಲ್ಲ ಅಂತ ಕುಣಿತಾ ಇದ್ದಾಳೆ ಅಷ್ಟೇ ಅನ್ಕೊಂಡು ಮಾತಾಡ್ತಾರೆ. ಈ ಕಡೆ ಝಾನ್ಸಿ ಜ್ಯೂಸ್ ಕುಡಿತಾ ನಿಂತ್ಕೊಂಡಿರ್ತಾಳೆ. ಆಗ ರಾಯಲಿ ಒಂದು, ಏನ್ ಮೇಡಮ್ ಸುಮ್ನೆ ಯಾಕೆ ಬೇಕಿತ್ತು ಮೇಡಮ್, ಯಾಕೆ ಡ್ಯಾನ್ಸ್ ಮಾಡಕ್ ಹೋದ್ರಿ, ನೋಡಿದ್ರ ಮುದುಕಿ ಯಾವ ತರ ಮಾತಾಡ್ತು ಅಂತ, ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು ಅಂತ ಹೇಳಿದಾಗ ಝಾನ್ಸಿ, ಏ ರಾಯ್ ಆ ಥರ ಎಲ್ಲ ಹೇಳ್ಬಾರ್ದು, ಅವರು ದೊಡ್ಡೋರಲ್ವಾ, ಅವ್ರ ವಯಸ್ಸಿಗೆ ನಾವು ಮರ್ಯಾದೆ ಕೊಡ್ಬೇಕು, ಅವ್ರು ಎಷ್ಟಿದ್ರು ದೊಡ್ಡೋರಲ್ವಾ, ಹೆಣ್ಣಿಗೆ ತಾಳ್ಮೆ ಇರಬೇಕು ಅಂತ ಹೇಳಿದಾಗ, ಏನು ಮೇಡಮ್ ಇದನ್ನ ನೀವು ಹೇಳ್ತಾ ಇದ್ದೀರಾ, ನಿಮ್ಮ ಬಾಯಿಂದನೇ ಹೇಳ್ತಾ ಇದ್ದೀರಾ, ನನಗಂತೂ ನಂಬೋಕ್ ಆಗ್ತಾ ಇಲ್ಲ ಮೇಡಮ್, ಎಷ್ಟು ಬದಲಾಗ್ಬಿಟ್ಟಿದ್ದಾರೆ ಮೇಡಮ್ ಅಂತ ಹೇಳಿದಾಗ, ಈ ಬದಲಾವಣೆನ ತಂದಿರೋದು ನನ್ನ ಗಂಡ ರಾಘು ಅಲ್ವಾ ಅಂತ ಹೇಳಿ ಖುಷಿಯಿಂದ ಹೆಮ್ಮೆ ಪಡ್ತಾಳೆ. ಈ ಕಡೆ ರಾಘು ಫ್ಯಾಮಿಲಿ ಎಲ್ಲ ಒಂದು ರೂಮಲ್ಲೇ ಇರುತ್ತೆ. ಆಗ ಎಲ್ಲರೂ ರೆಡಿ ಆಗ್ತಾ ಇರ್ತಾರೆ. ಆಗ ಪಲ್ಲವಿ ಏನೋ ಬ್ಯಾಗಲ್ಲಿ ಹುಡುಕ್ತಾ ಇರ್ತಾಳೆ. ಏನೋ ಚೈನು ಉಂಗುರ ಸಿಗ್ತಾ ಇಲ್ಲ ಅಂತ ಹುಡುಕೋದನ್ನ ಕೇಳಿ ಶ್ಯಾಮಜ್ಜಿ, ಏ ಅಷ್ಟು ಗೊತ್ತಾಗಲ್ವಾ ಎಲ್ಲಿಡ್ಬೇಕು ಏನು ಅಂತ, ಸೇಮ್ ನಿಮ್ಮ ಅಮ್ಮನ ಥರನೇ ಇದೆ ನೋಡು ಅಂತ ಎಲ್ಲರಿಗೂ ಒಟ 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 ಅಂತ ಬೈತಾನೇ ಇರುತ್ತೆ. ಆಗ ಝಾನ್ಸಿ ಬಗ್ಗೆ ಮಾತಾಡ್ತಾ, ಹೌದು ಯಾರವಳು ಅಂತ ಕೇಳಿದಾಗ, ಅವಳು ಈ ಊರಿಗೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಂಪತ್ ಕುಮಾರ್ ಅಂತ, ಅವ್ರ ಮೊಮ್ಮಗಳು, ಅವರು ನೀವು ಅನ್ಕೊಂಡಾಗಿಲ್ಲ ತುಂಬಾನೇ ಒಳ್ಳೆಯವರು ಅಂತ ಹೇಳಿದಾಗ, ಅವಳು ಒಳ್ಳೆಯವಳ, ಅವಳ ಮುಖ ನೋಡಿದ್ರೆ ಗೊತ್ತಾಗತ್ತೆ ಅವಳು ಏನು ಅಂತ, ಅಷ್ಟು ದೊಡ್ಡ ಮನೇಲಿ ಹುಟ್ಟಿದಾಳೆ ಅಂತ ಹೇಳ್ತೀರಾ, ಆದ್ರೆ ಅವಳಿಗೆ ಸ್ವಲ್ಪನೂ ಸಂಸ್ಕಾರ ಇಲ್ವಲ್ಲ. ಅದೇ ನೋಡು ನಮ್ ರಾಘು ಮದ್ವೆ ಆಗೋ ಹುಡುಗಿ ಅನಿತಾ ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಒಳ್ಳೆ ಗುಣ ಇದೆ ಅವಳಿಗೆ ಅಂತ ಹೇಳುವಾಗ ಸಂಗೀತ, ಅಜ್ಜಿ ಒಂದ್ ವೇಳೆ ಆ ಝಾನ್ಸಿನೇ ನಮ್ಮ ಅಣ್ಣನ ಹೆಂಡತಿ ಆಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಹೇಳಿದಾಗ, ಅವಳ ಕತ್ತಿ ಹಿಡಿದು ಆಚೆ ದಬ್ಬಿಡ್ತಾ ಇದ್ದೆ ಅಂತ ಶ್ಯಾಮಜ್ಜಿ ಹೇಳ್ತಾಳೆ. ಆಗ ಎಲ್ರು ಒಂದೇ ರೂಮಲ್ಲಿ ಇರೋದಕ್ಕೆ, ಏ ಬನ್ರಿ ಹೊರಗಡೆ ಬಂದಿರೋರ್ನ ಎಲ್ಲರೂ ಮಾತಾಡ್ಸೋದ್ ಬೇಡವಾ, ಎಲ್ರು ಒಂದೇ ಕಡೆ ಕೂತ್ ಬಿಟ್ರೆ ಹೇಗೆ ಅಂತ ಅಜ್ಜಿ ಹೊರಗಡೆ ಹೋಗ್ತಾಳೆ. ಈ ಕಡೆ ಝಾನ್ಸಿ ಮದ್ವೆ ಮನೆ ಓಡಾಡ್ತಾ ಇರ್ತಾಳೆ. ಆಗ ರಾಯ್ ಬಂದು, ಮೇಡಮ್ ಇನ್ನೇನ್ ಮಾಡ್ತೀರಾ ಮೇಡಮ್, ನೆಕ್ಸ್ಟ್ ಏನ್ ಕೆಲಸ ನಮ್ದು ಅಂತ ಹೇಳಿದಾಗ, ಇಲ್ಲ ಲಾಸ್ಟ್ ಇನ್ನೊಂದ್ಸಾರಿ ಹೋಗಿ ನಾನು ರಾಘು ಹತ್ರ ಮಾತಾಡ್ತೀನಿ, ಅವನೇನಾದ್ರೂ ಮನಸ್ಸು ಬದಲಾಯಿಸಿ ಬರ್ತೀನಿ ಅಂದ್ರೆ ಸುಮ್ನೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನನಗ್ ಗೊತ್ತು ನಾ ಮದ್ವೆನ ಹೇಗ್ ನಿಲ್ಸಿ ಅವನ್ನ ಕರ್ಕೊಂಡು ಹೋಗ್ಬೇಕು ಅಂತ. ನಿನ್ ಗೊತ್ತಾ ರಾಯ್, ನಾನು ಅವಾಗಿಂದ ಎಲ್ಲಾ ಅವಮಾನ ಸಹಿಸ್ಕೊಂಡು ಯಾಕೆ ಇಲ್ಲಿದ್ದೀನಿ ಅಂತ. ರಾಘುಗೆ ನನ್ ಮೇಲೆ ಪ್ರೀತಿ ಇದೆ, ಅವ್ನ್ ನನ್ನ ನೋಡಿ ಮನ್ಸು ಕರಗುತ್ತೆ, ಕೊನೆ ಕ್ಷಣದಲ್ಲಾದ್ರೂ ಅವನು ನನ್ನ ಹತ್ರ ಬರ್ತಾನೆ ಅಂತ ಅನ್ಕೊಂಡು ಅವಾಗಿಂದ ಕಾಯ್ತಾ ಇದ್ದೆ, ಆದ್ರೆ ಅವನು ಬರೋ ಲಕ್ಷಣ ಯಾವುದೂ ಕಾಣ್ತಾ ಇಲ್ಲ. ಅದಕ್ಕೆ ನಾನೇ ಒಂದ್ ನಿರ್ಧಾರ ಮಾಡಿದೀನಿ, ಕೊನೆ ಬಾರಿ ಅವನ ಹತ್ರ ಮಾತಾಡ್ತೀನಿ, ನಾನು ರಾಘು ಹತ್ರ ಹೋಗ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಹೊರಗಡೆ ವೇಟ್ ಮಾಡು ರಾಯ್ ಅಂತ ಹೇಳಿ ಒಳಗಡೆ ಹೋಗ್ತಾಳೆ ಝಾನ್ಸಿ.
ಈ ಕಡೆ ತಾತ, ತಬ್ಲಾ ಮಲ್ಲಿ ಎಲ್ಲಿ ಹೋಗಿದ್ದೀರಾ, ಬಂದ್ ಸಾಯಿರೋ ಅಂತ ಹೇಳಿದಾಗ ತಬಲಾ ಮತ್ತು ಮಲ್ಲಿ ಬಂದು, ಆ ಹೇಳಿ ಯಜಮಾನ್ರೆ ಅಂತ ನಿಂತ್ಕೋತಾರೆ. ಆಗ ತಾತ, ಹೌದು ಝಾನ್ಸಿ ಯಾವಾಗ್ಲೇ ಹೋದ್ಲಲ್ಲ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅಂತ ಹೇಳುವಾಗ ಮಲ್ಲಿ ಮನ್ಸಲ್ಲೇ, ಅಯ್ಯೋ ದೇವ್ರ ಏನಾಗೈತೋ ಏನೋ, ಅಲ್ಲಿ ಎಂತ ಸಂದರ್ಭದಾಗ ಸಿಕ್ಕಾಕೊಂಡಾರೋ ಏನೋ ಮೇಡಮ್, ದೇವ್ರ ಏನಾಗಲ್ದಂಗ ನೋಡ್ಕೊಳಪ್ಪ ಅಂತ ದೇವ್ರ ಹತ್ರ ಬೇಡ್ಕೋತಾಳೆ. ಆಗ ತಾತ, ಸರಿ ಸರಿ ನಾನೇ ಫೋನ್ ಮಾಡಿ ಕೇಳ್ತೀನಿ ಎಲ್ಲಿದ್ದಾರೆ ಅಂತ ಅಂತ ರಾಯ್ಗೆ ಫೋನ್ ಹಚ್ತಾನೆ. ಆ ಕಡೆಯಿಂದ ರಾಯ್, ಓ ಯಜಮಾನ್ರೇ ಹೇಳಿ ಯಜಮಾನ್ರೇ ಅಂತ ಹೇಳಿದಾಗ, ಏನೋ ರಾಯ್ ಅವಾಗೇ ಹೋಗಿದ್ದೀರಾ, ಇನ್ನೂ ಬಂದಿಲ್ಲಲ್ಲ, ಝಾನ್ಸಿ ಎಲ್ಲಿದ್ದಾಳೆ ಅಂತ ಹೇಳಿದಾಗ, ಯಜಮಾನ್ರೇ ವಿಮಾನ ಲ್ಯಾಂಡ್ ಆಗಿದೆ, ಮೇಡಮ್ ಒಳಗಡೆ ಹೋಗಿದ್ದಾರೆ ಸಾರ್ನ ಕರ್ಕೊಂಬರೋಕೆ, ಇನ್ನೇನು ಬಂದ್ಬಿಡ್ತೀವಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ಝಾನ್ಸಿ ಒಳಗಡೆ ಹೋಗ್ತಾಳೆ. ಆಗ ರಾಘು ಮತ್ತು ತರುಣ್ಗೆ ಝಾನ್ಸಿನ ನೋಡಿ ಶಾಕ್ ಆಗುತ್ತೆ. ಏನ್ ಮೇಡಮ್ ನೀವು ಇಲ್ಲಿಗೆ ಬಂದಿದ್ದೀರಾ, ದಯವಿಟ್ಟು ಹೊರಟೋಗ್ಬೇಡಿ ಮೇಡಮ್, ಯಾರಾದ್ರೂ ನೋಡಿದ್ರೆ ತುಂಬಾ ಕಷ್ಟ ಆಗುತ್ತೆ ನನಗೆ ಅಂತ ಹೇಳಿದಾಗ, ಯಾಕೆ ಅದೇ ಕಷ್ಟ ಆಗುತ್ತೆ ತರುಣ್, ನಾನು ನನ್ನ ಗಂಡನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, ಸ್ವಲ್ಪ ಹೊರಗಡೆ ಹೋಗ್ತೀಯಾ ಅಂತ ಹೇಳುವಾಗ ರಾಘು, ಏನು ಪರ್ಸನಲ್ ಇಲ್ಲ, ಗಂಡ ಹೆಂಡತಿ ಯಾರು ಇಲ್ಲ ಇಲ್ಲಿ, ಇಲ್ಲೇ ಮಾತಾಡಿ ಅಂತ ಹೇಳಿದಾಗ, ತರುಣ್ ಕೇಳಿಸ್ತಾ ಇಲ್ವಾ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಅಂತ ಝಾನ್ಸಿ ಹೇಳಿದಾಗ, ಓಕೆ ನಾನು ಹೊರಗಡೆ ಹೋಗ್ತೀನಿ ಕ್ಯಾರಿಯಾನ್ ಅಂತ ಹೇಳಿ ತರುಣ್ ಹೊರಗಡೆ ಹೋಗ್ತಾನೆ. ಈ ಕಡೆ ಝಾನ್ಸಿ ರಾಘು ಹತ್ರ ಮಾತಾಡೋಕ್ ಶುರು ಮಾಡ್ತಾಳೆ. ಏನ್ ರಾಘು ನಿನ್ ಮನ್ಸೇ ಕರಗ್ತಾ ಇಲ್ವಾ, ಅವಾಗಿಂದ ನಿನ್ ಕಣ್ ಮುಂದೆ ಓಡಾಡ್ತಾ ಇದ್ದೀನಿ, ನನ್ ಹೆಂಡ್ತಿ ಅಂತ ನಿಂಗ್ ಭಾವನೆನೇ ಬರ್ತಾ ಇಲ್ವಾ, ಯಾಕಿಷ್ಟ್ ಕಲ್ಲಾಗಿದೀಯಾ, ನನಗ್ ಗೊತ್ತು ನಾನ್ ನಿಂಗ್ ತುಂಬಾನೇ ಅವಮಾನ ಮಾಡ್ದೆ, ಆ ಮನೆಯಿಂದ ಆಚೆ ಕಳಿಸ್ದೆ, ಅದಕ್ಕೆಲ್ಲ ಸಾರಿ, ಆದ್ರೆ ನಾನು ಇವಾಗ ಬದ್ಲಾಗಿದ್ದೀನಿ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ, ಬಂದ್ಬಿಡು ನನ್ ಜೊತೆಗೆ ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ರಾಘು, ಇಲ್ಲ ಮೇಡಮ್ ನನ್ನ ಹತ್ರ ಆಗಲ್ಲ, ನನ್ಗಾಗ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಬದುಕೋದೇ ನಮ್ಮ ಮನೆಯವ್ರಿಗೋಸ್ಕರ, ನನ್ಗಿಷ್ಟ ಇರ್ಲಿ ಬಿಡ್ಲಿ, ನಾನು ಅನಿತನ್ ಜೊತೆನೆ ಬಾಳೋದು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅನಿತಾ ತುಂಬಾನೇ ಚೆನ್ನಾಗಿ ರೆಡಿಯಾಗಿರ್ತಾಳೆ. ಈ ತರ ಅನಿತಾಳ ರೆಡಿಯಾಗಿರೋದನ್ನ ನೋಡಿ ಮನೆಯವರೆಲ್ಲರೂ ಖುಷಿಯಿಂದ, ಓ ತುಂಬಾನೇ ಮುದ್ದಾಗಿ ಕಾಣ್ತಾ ಇದೀಯಮ್ಮ, ನನ್ ದೃಷ್ಟಿನೇ ಆಗ್ಬಿಡುತ್ತೆ ಅಂತ ತಾರಾ ದೃಷ್ಟಿನ ತೆಗಿತಾಳೆ. ಆಗ ಅನಿತಾ, ಓ ಹಾಗಾದ್ರೆ ರಾಘು ಅವ್ರಿಗೆ ಹೋಗಿ ನನ್ನ ಮೇಕಪ್ ಎಲ್ಲ ತೋರ್ಸ್ಬರ್ಲಾ ಅಂತ ಹೇಳುವಾಗ ತಾರಾ, ಏ ಬೇಡ ಬೇಡ ಹೋಗ್ಬೇಡ, ಮೊದ್ಲೇ ಆ ಶ್ಯಾಮಜ್ಜಿ ಸರಿ ಇಲ್ಲ, ಆಚಾರ ವಿಚಾರ ಅಂತ ಹೇಳ್ತಾನೆ ಇರ್ತಾರೆ, ಮತ್ತೆ ನೀನ್ ಅಲ್ಲಿಗೆ ಹೋಗಿರೋದು ಅವ್ರಿಗೇನಾದ್ರೂ ಗೊತ್ತಾದ್ರೆ ತುಂಬಾನೇ ಗಲಾಟೆ ಆಗ್ಬಿಡುತ್ತೆ, ಬೇಡ ಬೇಡ ಹೋಗ್ಬೇಡ ಅಂತ ಹೇಳಿದಾಗ ರಾಮಸ್ವಾಮಿ, ಇರ್ಲಿ ಬಿಡು ಮಗಳೇ ಹೋಗ್ಬಾ, ಏನು ತೊಂದ್ರೆ ಇಲ್ಲ ಅಂತ ಹೇಳಿ ಅನಿತನ್ನ ಕಳ್ಸ್ಕೊಡ್ತಾರೆ. ಆ ಕಡೆಯಿಂದ ಅನಿತಾ ರಾಘು ರೂಮ್ಗೆ ಬರ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ಮತ್ತು ರಾಘು ಮಾತಾಡ್ತಾ ನಿಂತ್ಕೊಂಡಿರ್ತಾರೆ.
ಎಷ್ಟ್ ಕನ್ವಿನ್ಸ್ ಮಾಡಿದ್ರು ರಾಘು ಒಪ್ತಾನೆ ಇರೋದಿಲ್ಲ. ನಿನ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಬಂದ್ಬಿಡು ರಾಘು, ಅರ್ಥ ಮಾಡ್ಕೋ, ಯಾಕೆ ಇಷ್ಟೊಂದು ಹಠ ಮಾಡ್ತಾ ಇದೀಯಾ ಅಂತ ಹೇಳುವಾಗ, ಮೇಡಮ್ ನಾನೇನು ಹಠ ಮಾಡ್ತಾ ಇಲ್ಲ, ನನ್ನ ಕೊನೆ ನಿರ್ಧಾರ ಇದೆ, ನೀವು ಇದನ್ನ ಅರ್ಥ ಮಾಡ್ಕೊಂಬಿಡಿ. ನೀವೆಲ್ಲಿ ಸಿಕ್ಕಾಕೋತೀರಾ ಅಂತ ಆ ಮನೇಲಿ ನಾನು ನಿಮ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ, ಎಷ್ಟು ನಿಮ್ ಜೊತೆಗಿದ್ದಿದ್ದೀನಿ, ನಿಮ್ನ ಉಳಿಸೋಕೋಸ್ಕರ ನಾನು ಎಷ್ಟೋ ಸಾರಿ ಸಿಕ್ಕಾಕೊಂಡಿದ್ದೀನಿ. ಆದ್ರೆ ನೀವು ಇವತ್ತು ನನ್ನ ಸಿಕ್ಕಾಕಿಸ್ಬೇಕಂತ ಇಲ್ಲಿಗೆ ಬಂದಿದ್ದೀರಾ. ಈ ಮದುವೆನ ನಿಲ್ಲಿಸಿ ನಮಗೆಲ್ಲ ಅವಮಾನ ಮಾಡ್ಬೇಕಂತಾನೆ ನಿಮ್ ಉದ್ದೇಶ. ದಯವಿಟ್ಟು ಹೊರಟೋಗ್ಬಿಡಿ ಮೇಡಮ್, ನಿಮ್ ಕೈ ಮುಗಿತೀನಿ ಅಂತ ಗೋಗರಿತಾ ಇರ್ತಾನೆ ರಾಘು. ಆದ್ರೆ ಝಾನ್ಸಿಗೆ ಮಾತ್ರ ಯಾವುದು ತಲೆಗಿಟ್ಕೊಳ್ದೆ ದಯವಿಟ್ಟು ಬಂದ್ಬಿಡು ರಾಘು, ಬಂದ್ಬಿಡು ಅಂತಾನೆ ಹೇಳ್ತಾ ಇರ್ತಾಳೆ. ಆ ಕಡೆಯಿಂದ ಅನಿತಾ ಬರ್ತಾ ಇರ್ತಾಳೆ. ಈ ಕಡೆ ಇವರಿಬ್ರು ಮಾತಾಡೋದನ್ನ ಅನಿತಾ ನೋಡ್ತಾಳ. ಸೊ ಅದಕ್ಕೋಸ್ಕರ ನಾನು ನಾಳೆವರೆಗೂ ಕಾಯಲೇಬೇಕು. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye and take care.